ಹನುಮಂತ, ನಮಸ್ಕಾರ ಗುರುಗಳೇ, ಗಾರೆ ಕೆಲಸದ ಬಗ್ಗೆ ಒಂದು ಅಭಿಪ್ರಾಯ ತಿಳಿಸಿ. <laughs> ಮನೆ ಕಟ್ಟುವ ಕೆಲಸ, ಆ ನಾವು ಮನೆ ಮನಸ್ಸು ಕಟ್ಟುವ ಕೆಲಸ ಮಾಡ್ತೀವಿ, ನೀವು ಮನೆ ಕಟ್ಟುವ ಕೆಲಸ ಮಾಡ್ತೀರಿ ಅಲ್ವಾ? ಗಾರೆ ಕೆಲಸದ ಬಗ್ಗೆ ಒಂದು ಅಭಿಪ್ರಾಯ ತಿಳಿಸಿ ಅಂತ ಹನುಮಂತ ಅವರು ಹೇಳ್ತಿದ್ದಾರೆ. ನಾನು ಮತ್ತೆ ಅದನ್ನು ಉಚ್ಚಾರ ಮಾಡ್ತೀನಿ. ನನ್ನದು ಮನಸ್ಸುಗಳನ್ನು ಕಟ್ಟುವ ಕೆಲಸವಾದರೆ ನಿಮ್ಮದು ಮನೆಯನ್ನು ಕಟ್ಟುವ ಕೆಲಸ. ಒಬ್ಬ ವ್ಯಕ್ತಿ ಹಣ ದುಡಿದಿರ್ಬೋದು, ಒಬ್ಬ ವ್ಯಕ್ತಿ ಒಂದು ಮನೆ ಕಟ್ಟುವ ಕನಸು ಕಂಡಿರ್ಬೋದು. ಆದರೆ ಹಣ ದುಡಿದ ಮಾತ್ರಕ್ಕೆ, ಕನಸು ಕಂಡ ಮಾತ್ರಕ್ಕೆ ಅವನು ಆ ಮನೆಯನ್ನು ಸೇರ್ಲಿಕ್ಕೆ ಸಾಧ್ಯವಿಲ್ಲ. ಆ ದುಡಿದ ಅಷ್ಟೂ ಹಣವನ್ನು ಒಬ್ಬ ಮೇಸ್ತ್ರಿ ಕೈಲಿ ನಂಬಿಕೆ ಇಟ್ಟು ಕೊಡ್ತಾನೆ, ನನಗಿಂಥದ್ದೊಂದು ಮನೆ ಕಟ್ಟಿಕೊಡಪ್ಪ. ಆ ಮೇಸ್ತ್ರಿ ನಂಬಿಕೆ ಇಟ್ಟು ಗಾರೆ ಕೆಲಸದ ಆಳುಗಳನ್ನು ನೇಮಿಸ್ತಾನೆ. ನನಗನ್ಸುತ್ತೆ ರಾಜರ ಅರಮನೆಗಳಿಂದ ಹಿಡಿದು ಸಾಮಾನ್ಯ ಜನರ ಮೋಲ್ಡ್ ಮನೆಗಳಿಂದ ಹಿಡಿದು ಅಥವಾ ಬಡವರ್ಗದ ಸೀಟ್ ಮನೆಗಳಿಂದ ಹಿಡಿದು ಎಲ್ಲ ಮನೆಗಳ ಒಳಗೆ ವಾಸಿಸುವ ಪ್ರತಿಯೊಬ್ಬರು ಆ ಮನೆಯನ್ನು ಕಟ್ಟಿಸಿದವರು ಇರ್ಬೋದು. ಆದರೆ ಕಟ್ಟಿದ ಗಾರೆ ಕೆಲಸದವರ ಒಂದು ಸ್ಮರಣೆ ಮಾಡಿಕೊಳ್ಳೋದು ಬಹಳ ಮುಖ್ಯ. ಅಯ್ಯೋ ಅದೆಲ್ಲ ಯಾಕೆ ಮುಖ್ಯ ಸರ್, ನಾವು ದುಡ್ಡು ಕೊಟ್ಟಿದ್ದೀವಿ ಅವ್ರು ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಆದರೆ ಹಾಗೆ ನಿಮ್ಮ ಮನೆ ಕಟ್ಟುವ ಆ ಗಾರೆ ಕೆಲಸದವರಿಗೆ ಪಾಪ ಒಂದೊಳ್ಳೆ ಸ್ವಂತ ಮನೆ ಇರೋದಿಲ್ಲ. ಸ್ವಂತ ಮನೆ ಬಿಟ್ಬಿಡಿ, ಅವರು ಆ ಮನೆ ಕಟ್ಟೋ ಕನಸಿರಲಿ, ಅವತ್ತಿನ ಊಟ ಹುಟ್ಟಿಸ್ಕೊಂಡ್ರೆ ಸಾಕು ಅನ್ನೋ ಪರಿಸ್ಥಿತಿ ಕೆಲವೊಬ್ಬರದ್ದು ಇರುತ್ತೆ. ಕೆಲವೊಬ್ಬರದು ನಾವು ಹಣ ಕೊಡ್ತೀವಿ, ಅವ್ರು ಗಾರೆ ಕೆಲಸ ಮಾಡ್ತಾರೆ ಹೌದು. ಆದರೆ ಈಗ ನಾವು ಸೈನಿಕರನ್ನು ಯಾಕೆ ಹೊಗಳಬೇಕು ಸರ್? ಸರ್ಕಾರ ಸಂಬಳ ಕೊಡುತ್ತೆ, ಅವರು ದೇಶದ ಗಡಿ ಕಾಯ್ತಾರೆ ಸರ್, ಅಷ್ಟಕ್ಕೆ ನಾವು ಯಾಕೆ ಸೈನಿಕರನ್ನು ಹೊಗಳಬೇಕು ಅಂತ ಹೇಳಂಗಿಲ್ಲ. ಕೆಲವೊಮ್ಮೆ ಹಣಕ್ಕೂ ಮೀರಿದ್ದು ಅವರ ತ್ಯಾಗ ಅಥವಾ ಅವರ ಸಮರ್ಪಣೆ. ಆ ಹಣ ಎಷ್ಟು ಬೇಕಾದರೂ ಕೊಟ್ಟುಬಿಡೋಣ ಅಪ್ಪ, ಚೆನ್ನಾಗಿ ದಯವಿಟ್ಟು ನಿಮ್ಮನೆ ಅಂದುಕೊಂಡು ಮಾಡ್ರಪ್ಪ ಅಂತ ಮನೆ ಕಟ್ಟಬೇಕಾದ್ರೆ ಓನರ್ಗಳು ಹೇಳೋದನ್ನು ನಾನು ಕೇಳಿದ್ದೀನಿ. ಹಾಗೆ ಗಾರೆ ಕೆಲಸದವರು ಆ ಮನೆಯಲ್ಲಿ ಯಾರು ಬದುಕ್ತಾರೋ ಗೊತ್ತಿರಲ್ಲ, ಆ ಮನೆ ಯಾರ್ದೂ ಗೊತ್ತಿರಲ್ಲ, ಅವರು ತಮ್ಮ ಮನೆ ಅಂದುಕೊಂಡು ಆ ಕೆಲಸವನ್ನು ಮಾಡಬೇಕಾಗುತ್ತೆ, ಮಾಡ್ತಾರೆ ಕೂಡ. ಎಲ್ಲೋ ಕೆಲವೊಬ್ಬರು ತಪ್ಪುಗಳಾಗಬಹುದು, ಆದರೆ ಗಾರೆ ಕೆಲಸದವ್ರದ್ದು ಮನೆ ಕಟ್ಟುವ ಕೆಲಸ. ಅದೇ ಇವತ್ತು ನೋಡಿ, ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು, ದೊಡ್ಡ ದೊಡ್ಡವರು ಅನಿಸಿಕೊಂಡಿರುವ ಕೆಲವು ಬುದ್ಧಿಜೀವಿಗಳು ಮನೆ ಒಡೆಯೋ ಕೆಲಸ ಮಾಡ್ತಾರೆ. ಅವ್ರಿಗಿಂತ ಗಾರೆ ಕೆಲಸದವ್ರದ್ದು ಮನೆ ಕಟ್ಟುವ ಕೆಲಸ ಅಲ್ವಾ? ಕಟ್ಟಿದ ಮನೆಯಲ್ಲಿ ಎಷ್ಟು ಚಂದದ ಬದುಕನ್ನು ನಡೆಸ್ತಾರೆ ಆ ಜನ. ಅದೆಲ್ಲದರ ಕ್ರೆಡಿಟ್ ಅಥವಾ ಆ ಮನೆಯನ್ನಷ್ಟು ಸುಂದರವಾಗಿ ಕಟ್ಟೋದು ಗಾರೆ ಕೆಲಸದವರು.
ತಾಜ್ ಮಹಲ್ನ ಎಲ್ಲರೂ ಹೊಗಳ್ಬೋದು, ಶಹಜಹಾನ್ ಕಟ್ಟಿಸಿದ, ಹೆಂಡತಿಗೋಸ್ಕರ ಕಟ್ಟಿಸಿದ, ಪ್ರೇಮದ ಸಂಕೇತ, ನಾನಾ ರೀತಿಯಲ್ಲಿ ಹೇಳ್ಬೋದು. ಆದರೆ ಆ ತಾಜ್ ಮಹಲನ್ನು ಕಟ್ಟಿದ ಪ್ರತಿಯೊಬ್ಬ ಆ ಕೆಲಸದಾಳು, ಗಾರೆ ಕೆಲಸದವರಿದ್ದಾರಲ್ಲ, ಅಥವಾ ಅದಕ್ಕೆ ಕೆಲಸ ಮಾಡಿದವರಿದ್ದಾರಲ್ಲ, ಅವರೆಲ್ಲರಿಗೂ ಆ ಶ್ರೇಯಸ್ಸು ಸಲ್ಲುತ್ತೆ. ತಾಜ್ ಮಹಲ್ ಬಿಟ್ಬಿಡೋಣ, ನಮ್ಮ ಮೈಸೂರು ಅರಮನೆ ತಗೊಳ್ಳಿ, ವಿಧಾನಸೌಧ ತಗೊಳ್ಳಿ, ಅಥವಾ ಹೈಕೋರ್ಟ್ ತಗೊಳ್ಳಿ, ಅಥವಾ ಯಾವುದೇ ತಗೊಳ್ಳಿ, ಚೀನಾ ಮಹಾಗೋಡೆಯಿಂದ ಹಿಡಿದು ತಾಜ್ ಮಹಲಿಂದ ಹಿಡಿದು ಯಾವುದನ್ನಾದರೂ ತಗೊಳ್ಳಿ, ಒಬ್ಬ ಕಂಬಿ ಕಟ್ಟೋನಿಂದ ಹಿಡಿದು ಸಿಮೆಂಟ್ ಕಲಸೋನಿಂದ ಹಿಡಿದು ಜಲ್ಲಿ ತಂದು ಹಾಕೋನಿಂದ ಹಿಡಿದು ಮೇಸ್ತ್ರಿಯಿಂದ ಹಿಡಿದು ಅಲ್ಲಿ ವೈರ್ ಮ್ಯಾನು ಅಂದರೆ ಕರೆಂಟ್ ಕನೆಕ್ಷನ್ ಕೊಡೋನಿಂದ ಹಿಡಿದು ಎಲ್ಲರೂ ಸೇರಿ ಆ ಮನೆ ಬೆಳಗಲಿಕ್ಕೆ ಕಾರಣವಾಗಿರ್ತಾರೆ. ಗಾರೆ ಕೆಲಸದವರು ಅಂತ ತಾತ್ಸಾರ ಮಾಡೋಂಗಿಲ್ಲ. ಇಷ್ಟು ದೊಡ್ಡ ನಗರ ನಿರ್ಮಾಣ ಆಗಿರೋದೇ ಅವರಿಂದ ಅಲ್ವೇ? ನಗರವನ್ನು ಕಟ್ಟೋರು ಗಾರೆ ಕೆಲಸದವರು. ಪಾಪ ಅವ್ರ ಬದುಕು ಸುಧಾರಿಸಬೇಕು ಅಲ್ವಾ? ಹಾಗಾಗಿ ಗಾರೆ ಕೆಲಸದವರು ಅಂತ ತಾತ್ಸಾರ ಬೇಡ, ಮನೆಯನ್ನು ಕಟ್ಟುವ ಕೆಲಸ ಅವರದ್ದು. ಹಾಗೆ ಯಾರ್ಯಾರು ಪಾಪ ಎಲ್ಲೋ ಗಾರ್ಮೆಂಟ್ಸಲ್ಲಿ ದುಡ್ದು, ಹೂ ಮಾರಿನೋ, ಇಲ್ಲೆಲ್ಲೋ ಹೋಟ್ಲಿಟ್ಟೋ, ಅಥವಾ ಇನ್ನೆಲ್ಲೋ ಚಪ್ಪಲಿ ಹೊಲಿದೋ, ಎಲ್ಲೆಲ್ಲೋ ವರ್ಷಾನುಗಟ್ಟಲೆ ದಶಕಗಳ ಕಾಲ ಸಂಪಾದಿಸಿದ ಹಣದಿಂದ ಒಂದು ಮನೆ ಕಟ್ಟಬೇಕು ಅನ್ನೋ ಆಸೆ ಇಟ್ಟುಕೊಂಡು ಸಂಪಾದಿಸ್ತಾ ಇರ್ತಾರೆ. ಅವರು ಒಬ್ಬ ಮೇಸ್ತ್ರಿ ಕೈಗೆ, ಅಪ್ಪ ನನಗೆ ಇಂಥದ್ದು ಒಂದು ಮನೆ ಕಟ್ಟಿಕೊಡಪ್ಪ ಅಂತ ಅವರ ಜೀವನ ಪೂರ್ತಿ ದುಡಿಮೆಯನ್ನು ಕೊಟ್ಟಾಗ ಆ ಮೇಸ್ತ್ರಿಯಿಂದ ಹಿಡಿದು ಆ ಗಾರೆ ಕೆಲಸದವ್ರದಿಂದ ಹಿಡಿದು ಎಲ್ಲರೂ ಕೂಡ, ಅಯ್ಯೋ ಅದು ಚಿಕ್ಕ ಮನೆ ಇರಲಿ ದೊಡ್ಡ ಮನೆ ಇರಲಿ, ಅವ್ರವ್ರ ಕಷ್ಟ ಅವ್ರವ್ರ ಕಷ್ಟಪಟ್ಟೆ ಅವರು ಸಂಪಾದಿಸಿರ್ತಾರೆ. ಆ ಮನೆಯನ್ನು ಕಟ್ಟಲಿಕ್ಕೆ ಅವರು ವರ್ಷಾನುಗಟ್ಟಲೆ ದುಡ್ದಿರ್ತಾರೆ. ಹಾಗಾಗಿ ಗಾರೆ ಕೆಲಸದವರು ಅಷ್ಟೇ, ಅಯ್ಯೋ ಇದು ಚಿಕ್ಕ ಮನೆ ಅಂದುಕೊಂಡು ತಾತ್ಸಾರ ಮಾಡೋಂಗಿಲ್ಲ, ಅಥವಾ ದೊಡ್ಡ ಮನೆ ಅಂದುಕೊಂಡು ತಾತ್ಸಾರ ಮಾಡೋಂಗಿಲ್ಲ. ವರ್ಷಾನುಗಟ್ಟಲೆ ದುಡ್ದು ಮನೆ ಕಟ್ಟಿಸ್ತಾ ಇರ್ತಾರೆ. ನಾವು ಎಲ್ಲೋ ಒಂಚೂರು ಮರಳು ಮಿಕ್ಸ್ ಮಾಡಬೇಕಾದ್ರೆ, ಸಿಮೆಂಟ್ ಮಿಕ್ಸ್ ಮಾಡಬೇಕಾದ್ರೆ ತಾತ್ಸಾರ ಮಾಡೋದು, ಮೋಲ್ಡ್ ಹಾಕಬೇಕಾದ್ರೆ ತಾತ್ಸಾರ ಮಾಡೋದು, ಇದೆಲ್ಲ ಮಾಡಬಾರ್ದು. ಪಾಪ ಎಷ್ಟು ವರ್ಷ ದುಡ್ದು ಮನೆ ಕಟ್ತಾವ್ರೋ ಏನೋ, ಅವ್ರಿಗೆ ನಾವು ಯಾಮಾರಿಸಬಾರ್ದು ಅಂದುಕೊಳ್ಳೋ ಆ ಮಟ್ಟಿನ ಹೃದಯವಂತಿಕೆ ಗಾರೆ ಕೆಲಸದವ್ರಿಗೂ ಇರಬೇಕು ಅಲ್ವಾ? ಪಾಪ ಅವರು ಗಾರೆ ಕೆಲಸದವರು ಬಂದು ನಾವು ಹೇಳ್ದಂಗೆ ಮನೆ ಕಟ್ಟಿಕೊಡ್ತಿದ್ದಾರೆ ಅಥವಾ ಕೆಲಸ ಮಾಡ್ತಿದ್ದಾರೆ, ತಡೆಯಪ್ಪ ಅವ್ರಿಗೊಂದು ಹೊತ್ತು ಊಟ ಕೊಡಿಸೋಣ ಅಥವಾ ಅವ್ರನ್ನ ಒಂಚೂರು ಚೆನ್ನಾಗಿ ನೋಡಿಕೊಳ್ಳೋಣ ಅಂತ ಮನೆಯವ್ರಿಗೂ ಇರಬೇಕು. ಇದೊಂದು ಮನೆ ಕಟ್ಟಿಸುತ್ತಿರುವವರು ಮತ್ತು ಕಟ್ಟುತ್ತಿರುವವರ ನಡುವಿನ ಒಂದು ಸ ಒಂದು ಬಾಂಧವ್ಯ ಆರೋಗ್ಯಯುತವಾಗಿರಬೇಕು. ಹ್ಞೂ ಹಾಗಾಗಿ ನಗರವನ್ನು ಕಟ್ಟಿದವರು ಗಾರೆ ಕೆಲಸದವರು, ಮನೆಗಳನ್ನು ಕಟ್ಟಿದವರು ಗಾರೆ ಕೆಲಸದವರು, ಮನೆಗಳಲ್ಲಿ ಮನಸ್ಸುಗಳು ವಾಸ ಮಾಡುವಂತೆ ಪ್ರೇರೇಪಿಸಿದವರು ಮನೆ ಗಾರೆ ಕೆಲಸದವರು. ಹಾಗಾಗಿ ಗಾರೆ ಕೆಲಸದವ್ರಿಗೆ ಜೈ.